ಕುಂತಾರು ನಿನ್ನ ಚಿಂತಿ, ನಿಂತಾರು ನಿನ್ನ ಚಿಂತಿ, ಎತ್ವಾದ ಸುತ್ತೊಡದ ಕಾಡತೈತಿ. ಕೂಡಾಕು ಆಗುದಿಲ್ಲ, ಅಗಲಾಕು ಆಗುದಿಲ್ಲ, ಎಂತಾದ ಈ ಪ್ರೀತಿ ಮರುಗಿಸತೈತಿ. ಮಾಡಿದ ಪ್ರೀತಿ ಬ್ಯಾಡದ ಮ್ಯಾಲ ತುಳದಂಗಾತ ಹುಡುಗಿ ಹುದಲ. ಈ ಬಡವನ ಗುಡಿ ಒಳಗಿನ ಶ್ರೀದೇವಿ ಬಾಬಾ ಗೆಳತಿ ದೂರ್ಯಾಗ ಕುಂತಿ, ಮರತೇನ ಹೇಳ ಹಿಂದಿನ ಸಂತಿ, ನನಗಂತ ಗೆಳತಿ ನಿನಗೇನ ಚಿಂತಿ. ತುಳಸಿಯ ಗಿಡಕ ನೀರ್ ಹಾಕಿ ಬೆಡಕೋ ನನ್ನಂತವ ಸಿಗಲಿ ಅಂತ. ತುಳಸಿಯ ಗಿಡಕ ನೀರ್ ಹಾಕಿ ಬೆಡಕೋ ನನ್ನಂತವ ಸಿಗಲಿ ಅಂತ. ಅಬ್ಬಬ್ಬಬ್ಬಬ್ಬ, ಏನ್ ಕೆಲಸ ರೈತರ ಕೆಲಸ ಅಂತೀನಿ. ಕಸ ತೆಗೆದಗಳೇ ಹೊಳ್ಳಿ ನೀರ್ ಕೇಳ್ತೈತಿ, ನೀರ್ ಹಸಿಗಳೇ ಹೊಳ್ಳಿ ಕಸ ಹೇಳ್ತೈತಿ. ಇದ್ರ ಜೋಡಿ ಅಂತ ಗುದ್ದಾಡಿ ಗುದ್ದಾಡಿ ನಮ್ಮ ಹತ್ರ ಸಾಕಾಗೈತಿ. ಏನ್ ಮಾಡೋದು ಈ ಜೀವಕ್ಕೊಂದ್ ಹೆಣ್ ಸೆಟ್ ಜೋಡಿಲ್ಲ. ಯಾವ್ದ್ರ ಹೆಣ್ ಜೋಡಿ ಇತ್ತಂದ್ರ ನಮ್ಮ ಮುರುಗ್ ಸೆಟ್ನ್ಯಾಗ ಹರಕ್ ಹೋದಾಗ ಬಾಳ್ಯಾರ ಮಾಡ್ತಿದ್ದೇವಿ. ಏನ್ ಮಾಡೋದು, ನಮ್ಮ ಮನೆ ಬರಕ್ ಕೆಟ್ಟೈತಿ. ಬಾರ ಓಡಿ ಮಂದಿ ನೋಡಿ ಮಾತಾಡ್ಕೋತ ಕುಂತಿ ಏನ ಗೆಳತರ ಜೋಡಿ. ಬಾರ ಓಡಿ ಮಂದಿ ನೋಡಿ ಮಾತಾಡ್ಕೋತ ಕುಂತಿ ಏನ ಗೆಳತರ ಜೋಡಿ. ಕಂಟಿ ಮರಿಗೆ ಕುಂತ ಸೇದಿ ಸಾಕತ್ತ ಬಿಡಿ, ತಂಡಿ ಹತ್ತಿ ನಡುವ ಕಟ್ಟಿನೊಂದ ಕಾಡಿ. ಬಾರ ಓಡಿ ಮಂದಿ ನೋಡಿ ಮಾತಾಡ್ಕೋತ ಕುಂತಿ ಏನ ಗೆಳತರ ಜೋಡಿ. ಬಾರ ಓಡಿ ಮಂದಿ ನೋಡಿ ಮಾತಾಡ್ಕೋತ ಕುಂತಿ ಏನ ಗೆಳತರ ಜೋಡಿ.
ನಮ್ಮ ಸೊನ್ನನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ,
ನಾ ಹಿಡಿದಾರ ಮನೆ ಮುಂದೆ ಆದ ಹೋಗಾಕಿ, ನಾ ಊರಾಗ ಇರಲಿಂದ ಹುಡುಗಾಡಿ ಸಾಯಾಕಿ, ಸಿಕ್ಕರ ಹೊಡಿತೀಯೋ ಚಕ್ಕಿ. ನಮ್ಮ ಮಾವನ ಮಗಳಂತ ನಿನ್ನ ಪ್ರೀತಿ ಮಾಡಿದ್ನ, ನೀ ನನ್ನ ಬೇಡಾನ ಗೆಳತಿ ದೂರಾದೇನ.
ದುರ್ಗ
ಎದಕ್ ಬಂದಿ ಎದಕ್ ಬಂದಿ
ಎಲ್ಲದ್ರಿ ನಮ್ಮ ಆರ್ ಸಿ ಬಿ ಫ್ಯಾನ್ಸ್
ಎದಕ್ ಬಂದಿ
ಅದ್ರನ ಮಕ್ಕೊಂದಿರ ಏ ಮಾಮಾಗಳು ಹುರುಪ ಇಲ್ಲಿ ಅವರು. ಆಮೇಲೆ ಬಸಕ್ಕೆ ಈಗ ಬೇಡಗಪ್ರ ಹರ್ಯಾಕ ಬಂದ್ರ ಮಾಮನ ಬುಲೆಟ್ ಗಾಡಿ ಕೆಳ ಪಡ್ಡು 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 ಗಾಡಿ ಪಡ್ಡು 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 ಗಾಡಿ ಪಡ್ಡು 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 ಪಡ್ಡು.
ಎದಕ್ ಬಂದಿ
ಏ ಮುಂದಕ್ ಬಂದ ಮಾಮಗಳ ಬಿಕ್ಕಿ ಬಿಕ್ಕಿ ನೋಡತಾರ, ಮನದಾಗ ಕೈತೆ ದಡ್ಡ ದಡ್ಡ ದಡ್ಡ, ಮನದಾಗ ಕೈತೆ ದಡ್ಡ ದಡ್ಡ ದಡ್ಡ. ಏ ಮಾಮ ಓ ಮಾಮ ಓ ಮಾಮ ನಾಟಕ ಮಾವ, ಏ ಮಾವ ಏ ಮಾವ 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 ಬುಲೆಟ್ ಮಾವ. ಬಿಡ ಸಾಕು, ಪುಕ್ಷಟ್ ಸಿಕ್ಕಾದ ಪುಣ್ಯ.
Twenty twenty biscuit Dairy Milk chocolate ಕೊಡ್ತೇನೆ ಹೂವನ್ನ ಆಣಿ ಬತ್ತೊಂದಾನಿ ಆಡಿದ ಮ್ಯಾಲ ಯಾರಂತ ಕೇಳಬ್ಯಾಡ. Twenty twenty biscuit Dairy Milk chocolate ಕೊಡ್ತೇನೆ ಹೂವನ್ನ ಆಣಿ ಬತ್ತೊಂದಾನಿ ಆಡಿದ ಮ್ಯಾಲ ಯಾರಂತ ಕೇಳಬ್ಯಾಡ.
ದೇವ್ರ ನೀ ಏನ್ ಹಾಡಿದ್ ನಂಗೆ ತಿಳಿದಿದೆ ಮಾಮ. ಇದು ನಾಯ ಬಸ್ಸಲ್ಲಿ ಕೇಳು, ಬರೀ ವರ್ಷ ವರ್ಷ ಅದ ಹಳಿ ಪೀಸ್ಗಳು ಕೂಡ ಕೊಂಡ್ರಬಾರ್ದು, ಹೊಸ ಟ್ರೆಂಡ್ ಟ್ರೆಂಡ್ ಯೂಸ್ ಮಾಡ್ಬೇಕು. ನಾ ಎಬ್ಬಸಲ ಹಾಡ್ಲೇನ? ಅಲ್ಲ ಮಾಮ, ಯಾರು ಹುರುಪ ಇಲ್ಲ ಹೋರಿಗಳು
ಎದಕ್ ಬಂದಿ ಎದಕ್ ಬಂದಿ
ಅದಿರಿಲ್ಲ ಮಾಮಗಳು. ನೀವೇನು ಸ್ವಿಚ್ ಆಫ್ ಆದ್ರೆ ಇಲ್ಲ, ನಂದು ಸ್ವಿಚ್ ಆಫ್ ಆಗತ್ತೆ.
ಎದಕ್ ಬಂದಿ?
ಏ ಸುಮ್ ಕುಡ್ರ ಮರ, ನಾಟಕ ಮಾಡಕ್ ಬಂದ್ರ ಸುಮ್ ಕುಡ್ರ. ಎಬ್ಬಸಲ ಕರಿತೇನ ಬಾರ ತರತೇನ ತಾರ, ಮಾಮ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಪೈಲೆ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಪೈಲೆ ಜೋರ. ಕರಿತೇನ ಬಾರ ತರತನ ತಾರ, ಕರಿತೇನ ಬಾರ ತರತನ ತಾರ, ಮಾಮ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಪೈಲೆ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಪೈ. ಅದ ಮುರಿದಿಡ್ಬೇಕು ಯಾರಿಗ್ ಗೊತ್ತು ಮಾಮ. ಎಬಸ್
ನಡುವೂರಾಗ ಕಡದರ ಕಡಲಿ ತರತನ ಬಿಡುದಿಲ್ಲ, ತರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಅಂಜಿಕೆ ನನಗಿಲ್ಲ.
ಒಲೆ.
ಕೈ ಮಾಡಿ ಕರಿತನೆ ಕಡಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಜಗಿ ನಿಂತನ ನಾಯಿಂದ. ಏನ ಕತೆಯಾಗಲಿ ಗೆಳತಿ ನಿನ್ನ ಸಂಬಂಧ, ಏನ ಕತೆಯಾಗಲಿ ಗೆಳತಿ ನಿನ್ನ ಸಂಬಂಧ.
ಹಾ, ದುಮಡಿ ಅವಸನು ಹಾಗೆ ಇದು ಹುರುಪು ಹೇಳಿಲ್ಲ ನನಗ. ಇಲ್ಲಿ ನಾಯ ಬಸ್ತನೆ ಕೇಳು. ಮಾವ ನಿನ್ನ ಗ್ಯಾರೇಜ್ದಾಗ ಬಿಟ್ಟಲೇನ ಗಾಡಿ ಒಳಗ, ಮಾವ ನಿನ್ನ ಗ್ಯಾರೇಜ್ದಾಗ ಬಿಟ್ಟಲೇನ ಗಾಡಿ ಒಳಗ, ಹೆಂಗ್ ಹೆಂಗರ ಹೆಂಗ್ ಹೆಂಗರ ಹೆಂಗ್ ಹೆಂಗರ ಹೆಂಗ್ ಹೆಂಗರ ಹೆಂಗ್ ಹೆಂಗರ ಆಗತೈತಿ ಮನದಾಗ. ಹೋಗು ನಡಿ ಜಾಲಿ ಅಂತ್ಯಾಗ. ಮಾವ ನಿನ್ನ ಗ್ಯಾರೇಜ್ದಾಗ ಬಿಟ್ಟಲೇನ ಗಾಡಿ ಒಳಗ, ಮಾವ ನಿನ್ನ ಕಪಾಟನ್ಯಾಗ ಬಿಟ್ಟಲೇನ ಗಾಡಿ ಒಳಗ, ಹೆಂಗ್ ಹೆಂಗರ ಹೆಂಗ್ ಹೆಂಗರ ಹೆಂಗ್ ಹೆಂಗರ ಹೆಂಗ್ ಹೆಂಗರ ಹೆಂಗ್ ಹೆಂಗರ ಆಗತೈತಿ ಮನದಾಗ. ಹೋಗು ನಡಿ ಕಬ್ಬಿನ ಪಡದಾಗ.
ಹುಡುಗಿ ನಿನ್ನ ಮೈ ಮೈ, ಹುಡುಗಿ ನಿನ್ನ ಮೈ ಮೈ ತೋರ್ಸಕಂದಿ ನೈ ನೈ, ಸಂದ ಹಿಡ್ದ ಜಗತ್ತನ ನಾ ನಿನ್ನ ಕೈ. ಹಾಕಿದೆ ಚೂಡಿ ಕಂದತಿ ಬೌಡಿ, ಹಾಕಿದೆ ಚೂಡಿ ಕಂದತಿ ಬೌಡಿ, ಕೆಳಗ ಮಿಂಚತಾವ ಕೆಂಪ ಕೋಡಿ. ಬರ್ಲೇನ ಹಾ ಮನೆಗೆ?
ಏನು ಎಲ್ಲಿ ಬೇಡಪ್ಪ, ನಾನ ಮನಿ ಬಿಟ್ಟು ಒಂದ್ ತಿಂಗಳಾತು.
ಭರತನ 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 ನಿನ್ನ ಮನೆಗೆ, ಭರತನ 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 ನಿನ್ನ ಮನೆಗೆ.
ಯಾದಿ ಮ್ಯಾಲ ಶಾದಿ ತುಡುಗಿಲೆ ಮಾಡ್ಯಾರ ಮದುವೆ, ಯಾದಿ ಮ್ಯಾಲ ಶಾದಿ ತುಡುಗಿಲೆ ಮಾಡ್ಯಾರ ಮದುವೆ, ನಾನೇನ ಸತಿ ಪೂರ ಗೊತ್ತ ಆಗೈತಿ, ನಿಮ್ಮ ಮನೆ ಮಂದಿ ಕಡಿಯಕ ನನ್ನ ಬೆನ್ನ ಹತ್ತೈತಿ, ನಾನೇನ ಸತಿ ಪೂರ ಗೊತ್ತ ಆಗೈತಿ, ನಿಮ್ಮ ಮನೆ ಮಂದಿ ಕಡಿಯಕ ನನ್ನ ಬೆನ್ನ ಹತ್ತೈತಿ. ಯಾದಿ ಮ್ಯಾಲ ಶಾದಿ ತುಡುಗಿಲೆ ಮಾಡ್ಯಾರ ಮದುವೆ, ಯಾದಿ ಮ್ಯಾಲ ಶಾದಿ ತುಡುಗಿಲೆ ಮಾಡ್ಯಾರ ಮದುವೆ.
ಕುಡುಕಂತ ನನ್ನ ಬಿಡಬ್ಯಾಡ ಗೆಳತಿ,
ಹಾ ಹೌದಾ,
ನಿಮ್ಮಪ್ಪನ ಕುಡಿತಾನ ನಿಮ್ಮಣ್ಣನ ಕುಡಿತಾನ, ಬರೀ ಕುಡುಕರದ ನಿಮ್ಮ ಮನಿತಾನ.
ಒಟ್ಟ ಕೊಡಿಲ್ಲವ.
ನಾ ಕುಡುದರ ದೊಡ್ಡ ತಪ್ಪೇನ? ಕುಡುಕಂತ ನನ್ನ ಬಿಡಬ್ಯಾಡ ಗೆಳತಿ, ನಿಮ್ಮಪ್ಪನು ಕುಡಿತಾನ ನಿಮ್ಮಣ್ಣನು ಕುಡಿತಾನ, ನಾ ಕುಡುದರ ದೊಡ್ಡ ತಪ್ಪೇನ?
ಮಾಮ, ಅದೊಂದು ಮೈಕ್ ಅಂತ ಹತ್ತಕ್ ಬರ್ಕೊಂಡ ನೀನು ಅವನು ಇಚ್ಚು ಕುಡಿ ಬಾ, ಇಚ್ಚು ಕುಡಿ ಬಾ. ಎಷ್ಟ್ ಚೆನ್ನಾಗ ನೋಡು, ಬಂದ್ರ ಬಂದ ಬಿಡ್ತಾನ ಮಾಮ. ಇಲ್ಲಿ ನಾ ಹಾಡ್ತೇನೆ ಕೇಳು. ಅದನ್ಯಾಕ ಮ್ಯಾಲೆ ಏರಿಸ್ತಿರ್ಬೇಕು? ಇರ್ಲಿ ಬಿಡು, ಆಮೇಲೆ ಬರ್ತಾನ ಅಲ್ಲೇ. ಎಬ್ಬಸ್ಲಿ. ಹಾ,
ಏ ಗಿಡ್ಡಿ,
ಇದ ಮನಸ್ಸಿಗೆ ಗುಪ್ ಸಂಪ್ಕೊಂಡ್ರು ನನಗ ನಿನಗೆ ಅಟ್ಟ ಗೊತ್ತಿರ್ಲಿ, ಯಾಕೆ ಅನಿಸ್ತಿರ್ಬೇಕು ಮಾನ ಮರ್ತಿಗೆ ಯಾಕ?
ಏ ಗಿಡ್ಡಿ.
ಮಾಮ ಹಾಡ್ಲ? ಎಲ್ಲದನವ ಎಲ್ಲದನ ನನ್ನ ಹಲ್ಕಟ ಲವ್ವರ, ನಿಮ್ಮ ಸಲುವಾಗಿ ಚಾಲೋ ಎತ್ತನ ಜೀರೋ ತ್ರೀ ನಂಬರ. ಎಲ್ಲದನವ ಎಲ್ಲದನ ನನ್ನ ಲುಚ್ಚ ಲವ್ವರ್, ಅವನ ಸಲುವಾಗಿ ಚಾಲೋ ಎತ್ತನ ಜೀರೋ ತ್ರೀ ನಂಬರ್. ಊರಾಗ ಎಲ್ಲ ಹೇಳ್ಕೊತ ತಿರುಗಿನಿ ಇವ್ ನನ್ನ ಲವ್ವರ, ಊರಾಗ ಎಲ್ಲ ಹೇಳ್ಕೊತ ತಿರುಗಿನಿ ಇವ್ ನನ್ನ ಲವ್ವರ. ನನ್ನ ಬಿಟ್ಟ ಬ್ಯಾರೆ ದಕ್ಕಿಗೆ ಹಚ್ಚನೋ ಬೆನ್ನ. ಎಲ್ಲದನವ ಎಲ್ಲದನ ನನ್ನ ಲುಚ್ಚ ಲವ್ವರ, ನಿಮ್ಮ ಸಲುವಾಗಿ ಚಾಲೋ ಎತ್ತನ ಜೀರೋ ತ್ರೀ ನಂಬರ್. ಹಾ, ಯಬಸ ತಿಂಡಿತ್ತಂದ್ರ ಕರ್ರ ಕರ್ರ ಯಬಸ್.
ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಗ ಹಾಕಿ ನಿನ್ನ ಸುಡತಿದ್ನ. ಲವ್ವರ್ ಸತಾಳಂತ ಆದ ಕೊಂಗಿ ಮ್ಯಾಗ ಸಿಕ್ಕಂಗ ಕೊಟ್ಟ ಕುಡಿತಿದ್ನ. ಲವ್ವರ್ ಸತಾಳಂತ ಆದ ಗೊಂಗಿ ಮ್ಯಾಗ ಸಿಕ್ಕಂಗ ಕೊಟ್ಟ ಕುಡಿತಿದ್ನ. ಎಲ್ಲ ಮರತನ ಮರತಂಗ ಇರತನ, ನಿನ್ನ ನೆನಪ ಆದರ ಒಳ ಒಳಗ ಮರುಗೆನ. ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದ ಹೇಳ್ತೀನಿ, ಕಣ್ಮುಂದ ಹೊಳ್ಳಿ ಬರಬ್ಯಾಡಿ. ಬಾಳ ಚಂದನ ಜೀವನ ಮಾಡತನ ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತನ ಅಳಗಾಲ ಹಿಡಿಬ್ಯಾಡ್ರಿ.
ಇಲ್ಲ ಹಾಡ್ತಾನೆ ಕೇಳು. ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ, ಎಷ್ಟೋ ಹುಡುಗರ ಪ್ರೀತಿ ಮಾಡಿ ತಲೆಯ ಕೆಡಿಸ್ತಾವ. ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ, ಎಷ್ಟೋ ಹುಡುಗರ ತಲೆಯ ಕೆಡಿಸಿ ಲವ್ವ ಮಾಡಿದಾವ, ಲವ್ವ ಮಾಡಿದಾವ, ಲವ್ವ ಮಾಡಿದಾವ.
ಸೌಂದರ್ಯ ಕರಿತಾಳ ಸಂಧಿ ಮನೆಗೆ,
ಹಾ, ಮುಂದೆ
ಐಶ್ವರ್ಯ ಕರಿತಾಳ ಅರಮನೆಗೆ.
ಮೊದಲ ನಿಂದ ಸರಿಗೆ ಸಣ್ಣದಾಗೈತಿ, ಅವನ ಕೈಯಾಗ ಸಿಕ್ಕ ಒದ್ದಾಡಿ.
ಸೌಂದರ್ಯ ಕರಿತಾಳ ಸಂಧಿ ಮನೆಗೆ, ಐಶ್ವರ್ಯ ಕರಿತಾಳ ಅರಮನೆಗೆ. ಆಸೆ ಹಚ್ಚಿದಿ ಮೂರು ಮೂಲಿಗೆ, ಬಗ್ಗಿ ಬಗ್ಗಿ ನೋಡುದಾತು ತೆಗ್ಗಿನ ಮನೆಗೆ, ಏಕೆ ತೆಗ್ಗಿನ ಮನೆಗೆ. ಸೌಂದರ್ಯ ಸತ್ತಾದ ಸಂತ್ಯಾಗ, ಐಶ್ವರ್ಯ ಮದುವೆ ಆದಳು ಮಾತ್ಯಾಗ. ಸಂತ್ಯಾನ ಕುತ್ನಿಯೂರ ಚಿಂತ್ಯಾಗ, ಕೂಸು ಬಡದ ಹೋದ್ರ ನನ್ನ ಪ್ರೀತ್ಯಾಗ ಪ್ರೀತ್ಯಾಗ ಪ್ರೀತ್ಯಾಗ. ಆಯಿಯ ಅಂಗಡ್ಯಾಗ ಬಳ್ಳೊಳ್ಳಿ ನನ್ಯಾಕ ನೋಡತಿ ಹೊಳ್ಳಿ ಹೊಳ್ಳಿ.
ಬ್ಯಾಡ,
ಆಯಿಯ ಅಂಗಡ್ಯಾಗ ಬಳ್ಳೊಳ್ಳಿ ನನ್ಯಾಕ ನೋಡತಿ ಹೊಳ್ಳಿ ಹೊಳ್ಳಿ.
ಇರ್ಲಿ ಬಿಡು. ನೀ ಹಾಡಿದ ನೀ ಹಾಡಿದ್ರ ನಂಗೆ ಮನಸ್ಸಿಗೆ ಬರ್ಲಿಲ್ಲ. ಇಲ್ಲ ಹಾಡ್ತಾನೆ ಕೇಳು. ಈ ಊರಾಗ್ಯಾರ ಎರಡು ಡ್ರೈವರ್ ಮಾಮಗಳು ಅದ್ರನ ಕರೆ ನಿಮ್ ಲವ್ವರ್ ಮೇಲೆ ಹಾನಿ ಮಾಡಿ ಹೇಳ್ರಿ, ಅದಿರ ಇಲ್ಲ ಇಲ್ಲ ಅವ ಅಪ್ಪನ ಹುಡುಗಿದಾರ ಯಾರು ಇಲ್ಲ ಕೇಳಂಗಾರ.
ಇಲ್ಲ ಒಟ್ರು ಡ್ರೈವರ್ಗಳು ಅವ್ರು.
ಉಡಾಲ ಡ್ರೈವರ್ ಲವ್ವರ್ ನಾನ ಊರಾಗ ಬಾಳ ಫೇಮಸ್. ಬಡತನ ಇದ್ದರು ಬರ್ತೇನು ಗೆಳೆಯ, ಮಾಡಿ ಹೇಳತೇನ ಪ್ರಾಮಿಸ್. ಮಾಡ್ಕೋ ಬ್ಯಾಡೋ ನೀ ತ್ರಾಸ, ಅತ್ತಿ ಮಗ ನೀ ಕಾಸ, ಅವ್ವ ಅಪ್ಪನ ಒಪ್ಪಿಸಿ ನಾವು ಇರೋಣಂತ ಬಿಂದಾಸ. ಉಡಾಲ ಡ್ರೈವರ್ ಲವ್ವರ್ ನಾನ ಊರಾಗ ಬಾಳ ಫೇಮಸ್. ಬಡತನ ಇದ್ದರು ಬರ್ತೇನು ಗೆಳೆಯ, ಮಾಡಿ ಹೇಳತೇನ ಪ್ರಾಮಿಸ್.
ನೀ ಬಂಗಾರ ಗುಣದಾಕಿ ಒಳ್ಳೆಯ ಗುಣದಾಕಿ ಹಗಲು ನನಗ ನೆಪ್ಪಕ್ಕಿ. ಬೇಕಾದ ನೀ ಬೇಡ ಕಂಡ ನೀ ಬಿಡಬೇಡ ಬರಕಾಲ ನಿನ್ನ ತಿಳಿದೇನ. ನೀ ಆಗಿದಿ ಸಿಂಗಾರ, ನೀ ತೊಟ್ಟಿದಿ ಬಂಗಾರ. ನೀ ಆಗಿದಿ ಸಿಂಗಾರ, ನೀ ತೊಟ್ಟಿದಿ ಮಂಗಾರ. ಕೂಡಿದ ಮಂದಾಗ ಗಂಡನ ಬಳ್ಳು ಹಿಡ್ದ ಹೊಂಟಿದಿ ಅಂಗಾರ.
ಅಣ್ಣನ ಪಾತೆ ಅಪಾತಿ ತೇನ ಅಪಾತಿಯ ಅಪಾತಿ ತೇ ತೇ ತು ಅಪಾತಿ ತೋ ಅಪಾತಿ ಕೂತ್ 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 ಅಪಾತಯೇ. ಏ ವೃತ್ತಿ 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 ವೃತ್ತಿ. ಹಾ ಎಬಸ್ ಎಬಸ್ ಎಬಸ್.
ಎಲ್ಲದಿ ಹೆಂಗದಿ ನನ್ನ ಚಿನ್ನದ ಗೊಂಬಿ, ದೂರಾದಿ ನನ್ನ ನಂಬಿ.
ಇಲ್ಲೇ ಅದನ, ಇಲ್ಲೇ ಅದನ.
ಎಲ್ಲದಿ ಹೆಂಗದಿ ನನ್ನ ಚಿನ್ನದ ಗೊಂಬಿ, ದೂರಾದಿ ನನ್ನ ನಂಬಿ. ಗುಣಗಾನ ಮಾಡುವಂತ ಗುಣವಂತಿ, ಏಳೇಳು ಜನ್ಮಕ್ಕೂ ನೀನ ನನ್ನ ಹೆಂಡತಿ.
ಹೌದು.
ನಮ್ಮದೈತಿ ಸಣ್ಣನ ಓಣಿ, ಅಲ್ಲಿ ನಾವ ರಾಜ ರಾಣಿ. ಕುಡಿಯಾಡಿ ಬೆಳೆದೆವ ಇಬ್ರು ಒಂದ ಊರಲಿ. ರಾಣಿ ರಾಣಿ ನೀ ನನ್ನ ಜೀವ, ಮುರುಗೋತ ನಮ್ಮಲವ್ವ. ರಾಣಿ ರಾಣಿ ನೀ ನನ್ನ ಜೀವ, ಮುರುದೋತ ನಮ್ಮಲವ್ವ.
ಒಂದ ಒಂದ ಬಂದೆ ಹೊತ್ತ ಮಾಮ ಹೋ ಅಲ್ಲ ಹೆಸರು ಏನೋ ಮಳೆ ಬಾಯಿನ ತೆಗಿಸ್ಕೊಡವಲ್ಲ.
ಎದಕ್ ಬಂದಿ?
ಎದಕ್ ಬಂದನಿ ಹೇಳವಂಗ, ಯಾಕೆ ಕರ್ಸೀನಿ?
ಎದಕ್ ಬಂದಿ?
ಡ್ಯಾನ್ಸ್ ಮಾಡ.
ತಿಂಡಿ ಹೆಚ್ಚಾಗಿ ಸಾಕ ಮಾಮ ಬೇಡ ಹತ್ರ ಬಿಡ, ಇರ್ಲಿ ಕಣ್ಣಿಂದ ಟೀ ಟಿಸಕ್ ಹಾಕಿತ್ತು.
ಓ ಕಿಪ್ಪಿ ಕೀರ್ತಿ ಕಿಪ್ಪಿ ಕೀರ್ತಿ, ಓ ಕಿಪ್ಪಿ ಕೀರ್ತಿ ಕಿಪ್ಪಿ ಕೀರ್ತಿ.
ಬುಕ್ಕ ನನಗೆ ತಾವ ಪ್ರಾಕ್ಟೀಸ್ ಮಾಡ್ದಂಗ ಕಾಂತಾನ, ಯಾರಿಗ್ ಗೊತ್ತು. ಹರಿತು ರೀ ನಂದು ಹರಿತು.
ಅಯ್ಯೋ ಮುರಿತ್ರು ನಾನು ಗುಣಿ ಮುರಿತ್ರು.
ಮತ್ತೆ ಒಂದು ಸಬಳ ಐತಿ, ಅದಕ್ಕ ಮುರಿದೈತಿ. ಬಿರುಸಿದ್ರೆ ಯಾಕೆ ಮುರಿತಿತ್ತದ? ಲೇ ಯಾವ ಲೇ ನೀ ಹರಾಮ್ ಕೋರ್ ನನ್ನ ಮಗನ. ಅಲ್ಲ ಎದುರಿಗೆ ಬರೋ ಹೆಂಗಸ ಕಾಣಂಗಿಲ್ಲ ನಿನ್ನ ಕಣ್ಣಿಗೆ. ಯಾಕೆ ನಿನ್ನ ಕಣ್ಣಿಗೆ ಎಮ್ಮಿಗಿರ ಮನೆಗೆ ಜೋಕಮರ ಹಂಗ್ಯಾಕೆ ದೇವದಾಸನಂತೆ ಗಟ್ಟ ಬಿಟ್ಟಿ?
ಏ ನೀ ಯಾವ ಅಂಬಾನಿ ಈ ಗುಣಿ ಹಿಡಿದು ಬರು ಯಜಮಾನ ಕಾಲೇನು ಕಣ್ಣಿಗೆ ಯಾಕ ಇದೇ ಗುಣಿಲಿ ಹನಿ ಐತೇನ?
ನಿನ್ನ ಗುಣಿ ಎಲ್ಲ ಐತಿ, ಬಾಡಿಗೆರ ಇಸ್ಕೋ ಯಾರ ಕಡೆ ಅಂದ್ರ ಕೊಟ್ರ ಕೊಡ್ರಿ ಅವಂಗ ಗುಣಿ ಎಲ್ಲ ಒಂದು. ನಿಮ್ಮದು ಯಾರ್ದು ಬಿರುಸ ಇಲ್ಲ ಅಂತ ಕಾಣ್ತೈತಿ. ಲೇ ಬಾ ಪಾರ್ಕೋಲ್ ಹಿಡಿದು ಬಂದ ಬಹದ್ದೂರ, ನನಗ್ ಹೆಂಗ ಹೆಂಗಾರ ಮಾತಾಡ್ತೈತಿ ಇಟ್ಕೋ. ಆ ನಿನ್ನ ಗುಣಿ ಮುರಿದ ನಿನ್ನ ಕೈ ಯಾಕೆ ಕೊಟ್ಟನು ಬಾಳ ಸಾಕು.
ಒಂದೈತಿ ಅದು
ಏನೋ ಅಂದೆಲ್ಲ ಮಾಮ, ಇನ್ನೊಂದ್ಸಲ ಹೇಳು, ಇನ್ನೊಂದ್ಸಲ ಹೇಳು.
ಬಪ್ಪರ ಚೆಲುವೆ ನನ್ನ ಗುಣಿ ಹೊಡ್ ತಾಕತೈತೆ ಅಣ್ಣಗನ್ನೆ.
ಯಾಕಿಲ್ಲ? ಇಪ್ಪತ್ತು ಹಳ್ಳಿಗೆ ಎಪ್ಪತ್ತರ ಬಡ್ಡಿ ಆಡೋ. ಅಯ್ಯ ಬಡ್ಡಿ ಅಲ್ಲ, ಬಡ್ಡಿ ಆಡ್ತಾನ ನಮ್ಮಪ್ಪ. ಹಾ ಯಾ ಎಪ್ಪತ್ತು ಹಳ್ಳಿಗೆ ಇಪ್ಪತ್ತರ ಬಡ್ಡಿ ಆಡೋ ಬಡ್ಡಿ ಬಸಪ್ಪನ ಮಗಳದಿನ ಮಗಳು
ಅಂದ್ರ ನಿನ್ನ ಬಡ್ಡಿ ಬಸ್ಯಾನ ಮಗಳ
ಹಿಂದನ್ ಬಡ್ಕೊಂಡ್ ನೋಡುದು. ಹೌದು, ಮತ್ತ ನೀ ಏನ್ ತಿಳ್ಕೊಂಡಿದ್ಯೋ ಅವನ ಮಗಳನ್ನ?
ಇಷ್ಟು ದಿವಸ ನೋಡೈತಲ್ಲ, ಎಲ್ಲಿ ಐತೆ ಯವ್ವ?
ನೇ ಮಾಮ ನಿನಗ ಬರೀ ಒಬ್ಬರ ಕಾಣ್ತಾರ. ಜರ ಸರ್ಚ್ ಮಾಡಿ ನೋಡ್ಬೇಕು. ಇನ್ಸ್ಟಾಗ್ರಾಮ್ದಾಗ ಹಾಯ್ ಅಂತ ಕಳಿಸ್ತೀನಿ, ನಂದೆಲ್ಲ ಕಳಿಸ್ತೀನಿ ನಿನಗೆ. ಇನ್ಸ್ಟಾಗ್ರಾಮ್ ಅದು ಯೂಸ್ ಮಾಡ್ತಿ ಇಲ್ಲಿ
ಅನಪಾನ ಹೆಬ್ಬಟ್ ಹೆಬ್ಬಟ್
ಮಾಮ? ಯಾಕ ನಮ್ಮ ಅಪ್ಪನ ಹೆಸರು ಕೇಳಿದ ಕೂಡ್ಲೆ ಗಡ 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 ಅಂತ ನಡಿಗಿ ಜ್ವರ ಗಿರ ಸ್ಟಾರ್ಟ್ ಆಗುವೇನೋ ಮತ್ತೆ?
ನಡಿ ಜ್ವರ ನಾ ಏನು ಬಂದಿಲ್ಲ.
ಆ
ನೀವು ಅಪ್ಪನ ಹೆಸರು ಗಿರಾಟಿಗೆ ಐತಲ್ಲ, ಹುಲ್ಲಿಗತ್ತಿನ ತಾಕತ್ ಬ ತಾಕತ್ತ
ಹಾ ಆ ತಾಕತ್ ಅದ್ ಹೆಂಗ್ ಬಂತ ನಿನಗ ತಾಕತ್ತ ಅಂತೀನಿ.
ಕರೆ ಐತಿ ನನ್ನ ಬಡ್ಡಿ ಉಸುಲಿ ಮಾಡೋ ಬಾಡ್ಯಾ ಬಂದಂತೇಳಿ ಎಲ್ಲಾರು ಹಂಚಿ ಕದ ಹಾಕೊಂತಾರ.
ನಂದಿನ ಮುಗಿದ್ರೆ ಯಾಕೆ ಹರ್ಕೋತಿ ತಬ್ರ? ನೀನ ಒಟ್ಟ ಏಕ ಓಡೇ ಬಿಡ್ದನು ಅಲ್ಲ. ನಮ್ಮ ಅಪ್ಪ ಅಂದ್ರೆ ಏನಂತ ತಿಳ್ಕೊಂಡಿ? ನಮ್ಮ ಅಪ್ಪ ಬರೀ ಹಾದಿ ಹಿಡ್ದು ಹಿಂಗ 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 ಹೊಂಟ ತಿಳ್ಕೊ. ಇಲ್ಲೇನ್ ಮುಂದೆ ಕೂತಲ್ಲ ಉಡಾ ಹುಡುಗರು ಎಲ್ಲ ಅಂಜಿ ಒಳಗ್ ಹೋಗಿ ಬಗಲ ಹಾಕೊಂತಾರ, ಕದ ಹಾಕೊಂತಾರ ಮಾಮ, ಕದ ಹಾಕೊಂತಾರ.
ಕರೆ ಐತಿ ನಿನ್ನ ಮಾತ. ಬಡ್ಡಿ ಉಸುಲಿ ಮಾಡೋ ಬಾಡ್ಯಾ ಬಂದ ಹೇಳಿ ನೀವು ಅಪ್ಪಗಂಜಿ ಕದ ಹಾಕೋತಾರ. ನಾ ಯಾಕ ಅಂಜ್ಲಿ ಅವಂಗ?
ನೀ ಯಾಕೆ ಎದರಂಗಿಲ್ಲ? ನೀ ಯಾಕೆ ಎದರಂಗಿಲ್ಲ? ನಿನ್ನವನ ತಿಪ್ಪ್ಯಾಗ ಹುಟ್ಟಿದ್ದ
ಹುಟ್ಟಿದ್ರೆ ಮಾಸು ಅಂತ ತ್ರಿಲೋಕ ಸುಂದರಿ ಅದ ನಿನ್ ಕೈ ಹಿಡ್ಯಾಕ. ಈಗ ಈಗ ನಾ ಯಾಕಂದ್ರಿ
ಹಿಂಡಿತ್ತಂದ್ರ ಹಿಂಡಿತ್ತಂದ್ರ ತಿಪ್ಪ್ಯಾಗ ಬಾ.
ಎತ್ತಂದ್ರ ವಾಲ್ಯಪ್ಪಣ ತಿಪ್ಪ್ಯಾಗ ಯಾಕ?
ಏನು ಚುಚ್ಚಲ್ಲ ಅಲ್ಲಿ.
ಏಯ್ ಜೋಕ್ಮಾರ ಸುಮ್ಕೊಂಡ್ರ ತಿಪ್ಪ್ಯಾಗೆಲ್ಲ ಇರ್ತಾವ. ಅಲ್ಲ ಯಾಕೆ ಈ ಬಡ್ಡಿ ಬಸಪ್ಪನ ಮಗಳಂದ್ರ ಏನು ಪುಗ್ಸಟ್ಟಿ ಸಿಕ್ಕಾಳ ಅಂತ ಹೇಳಿದೆ ಮಗನ? ನೋಡು, ಒಂದ್ ಕೊಡಬಾರ್ದು ಕೊಟ್ಟ ತಿಟ್ಟುಕೋ. ಯಾವ ಯಾವಕ್ಕೆ ಗುಂಗನ್ಯಾಗ ಬಂದಿರ ಅದು ಗುಂಗ ಬಿಟ್ಟು ಹೋಗೈತೆ ಅಂದ.
ನೀವು ಬಾಳ ಸಸ್ತ ಅನ್ರಿ, ನೀವು ಬಾಳ ಸಸ್ತ ಅನ್ರಿ.
ಏ ಬಾಳ ದುಬಾರಿ ಇತ್ತು ಗಪ್ರು
ಹಾ, ಈಗ ನಮ್ಮಿಬ್ಬರ ಪ್ರೀತಿ ಕೂಡಿ ನಮ್ಮಿಬ್ಬರ ಸಂಬಂಧ ಕೂಡಿ ಬಿಡದೈತಿ ನೋಡು.
ಮಕ್ಕೊಂಡೈತಿ. ಹ್ಮ್ ಚಂದ ನಿಂದ್ರ ಜರ ಸರ್ತಿದ ನಿಂದ್ರ ನನಗ ಮನಸ್ಸು ಆಗೋಲ್ತ ನಿನ್ನ ಮ್ಯಾಲ. ಮನಸ್ಸು ಬರುವಂಗ ಮಾಡ್ಬೇಕ ನೀ. ನಿಮ್ಮೂರಾಗಿನ ಎಲ್ಲ ಸಪ್ಪಗದಾವು. ಮತ್ತೇನೈತೆ ಮಟನ್ ತಿಂದು ಮಬ್ಬಾಗ್ಬಿಟ್ರಿ ಎಲ್ಲಾರು. ಅದಿರಿಲ್ಲ ಮಾಮ ಹಿಂಗಂದ್ರ ಊರು ಕೇಳಂಗಿಲ್ಲ ಇವ್ರು. ಇಲ್ಲಿ ನಾವ್ ಹೇಳ್ತೀನಿ ಕೇಳು. ಮಣ್ಣು ತೆಗಿಯಕ್ ಬೇಕು ಜೆ ಸಿ ಬಿ, ಮಣ್ಣು ತೆಗಿಯಕ್ ಬೇಕು ಜೆ ಸಿ ಬಿ. ಈ ಸಲ ಕಪ್ಪು ಹೊಡಿದ ನಮ್ಮ ಆರ್ ಸಿ ಬಿ.
ಈಗ ಶಕ್ತಿ ನಿನ್ನಲ್ಲಿಲ್ಲ, ಈಗ ಶಕ್ತಿ ನಿನ್ನಲ್ಲಿಲ್ಲ,
ಕಪ್ ಯಾರ್ದ ಈ ಸಲ? ಯಾರ್ದ?
ಈಗ ಶಕ್ತಿ ನಿನ್ನಲ್ಲಿಲ್ಲ.
ವಾದ್ಯವ್ವ ನಾವಳೆ ಬಣೆ ಹುಚ್ಚರಾಂಡೆ ಅಂದಂಗ ಆತಿದ.
ಅರಶಕ್ತಿ
ಹಾ ಪೂರಾ ಆಸಕ್ತಿ ಆಗ್ಯಾರ ಅವ್ರು. ಈ ಸಲ ಕಪ್ಪು ನಮ್ಮದ, ಮುಂದೆ ಕೂತ ಮಾಮಗಳು ನನ್ನವ್ರ.
ನಮ್ ನಮ್ ಬಲ್ಲನ್ ಕಡ್ತ ಈ ಕೊಯ್ಲಿ ಹೊಡತ ಹಂಗದ ಆರ್ ಸಿ ಬಿ ಟೀಮ್ ಅಂದ್ರ.
ಹಾ ಅಯ್ಯೇ ಅದನ್ನ ನಾಟಕ ಹೇಳೋ ಜೋಕುಮಾರ. ಅಲ್ಲ ಈ ಬಡ್ಡಿ ಬಸಪ್ಪನ ಮಗಳಂದ್ರ ಪುಕ್ಷಟಿ ಬಿದ್ದ ಅಂತ ತಿಳ್ಕೊಂಡೇನು? ಒಂದ ಕೊಡಬಾರ್ದು ಕೊಟ್ಟನಂದ್ರ ನೋಡ ಮಗನ ಪೂರಾ ಹುಚ್ಚನ ಕರೆ.
ಕೆಟ್ಟ ಅರವುಚ್ಚಿ
ಅದಕ್ಕೆ ನಮ್ಮಿಬ್ಬರ ಪ್ರೀತಿ ಲೇಸ ಕೂಡಿ ನಾವಿಬ್ಬರ ಸಂಬಂಧ ಕೂಡ್ತೈತ್ ನೋಡ.
ಅಯ್ಯೇ ಅಂತೂ ನಾಚಿಕೆ ತಗ ನಾಗಂದ ಮೇಲೆ ಇಟ್ಟು ಬಂದೇನು? ಯಾಕ ಏನ್ ಅನ್ನತ್ತ ನಿನ್ನ ಜೀವ?
ನಾನು ಜೀವ ನಿನ್ನ ಬಂಗಾರ ತಕ ಹಿಡದ ನಿನ್ನ ಸಿಂಗಾರ ತಕ ಕೊಳ್ಳಿ ತಾಳಿ ಕಟ್ಟಿ ಇದನ್ನ ಮಾಡ್ಬೇಕು ಅನ್ಸಾಕತೈತಿ, ಸಂಸಾರ ಮಾಡ್ಬೇಕು ಅನ್ಸಾಕತೈತಿ.
ಹಾ ಅಲ್ಲ ಓ ಅಷ್ಟೊಂದು ದೂರ ಜಗ್ಗಿ ನಿಂತೈತೆ ನಿನ್ನ ಮನಸ್ಸು.
ಹಾ, ಹಿಂಗ್ಯಾಕೋಪ ನಿನ್ನ ಹೆಸರು ಏನ್ ಹೇಳ?
ಬಾರಿ ಕುಣಿತೀರ ಮತ್ತ
ಕುಣ್ಯಾಕಂತ ರೊಕ್ಕ ಕೊಡ್ತಾರ ಸಣ್ಣ ನನ್ನ
ಸೇಮ್ ಕತ್ತಿಗತೆ.
ಹೇಳು ಅಮ್ಮರ ಹೆಂಗ ಅಸಹ್ಯ ಮಾಡ್ತಾನ. ನನ್ನ ಹೆಸರ ನನ್ನ ಹೆಸರ ನೀಟ ಹಾಗಲಕಾಯಿ ಅಲ್ಲ, ಕೆಸರ್ನ್ಯಾಗ ಬೆಳೆದ ಕಮಲ ಹೂವು ಅಲ್ಲ, ಪಸರ್ನ್ಯಾಗ ಬೆಳೆದ ಮಲ್ಲಿಗೆ ಹೂವು ಅಲ್ಲ, ಇವೆಲ್ಲರನ್ನು ರಂಗು ರಂಗಾಗಿ ಕಾಣಿಸುವ ರಂಗು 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 ಅಂತ ನನ್ನ ಹೆಸರು.
ಕಿಪ್ಪಿ ಕೀರ್ತಿ, ಕಿಪ್ಪಿ ಕೀರ್ತಿ, ಕಿಪ್ಪಿ ಕೀರ್ತಿ, ಕಿಪ್ಪಿ ಕೀರ್ತಿ.
ಅಯ್ಯೋ ನನ್ ರಂಗು ಚಲೋ ಆತಲ್ಲ ನನ್ನ ಗೊಂಗೆಯನ್ನ.
ಅಯ್ಯ ಬಡ್ಕೋಬೇಡ ನೀ ದಿಂಗು, ನಿನ್ನ ಹೆಸರೇನು ಪೂಚು?
ನನ್ನ ಹೆಸರ
ಅಲ್ಲಿ ನಿಮ್ಮ ಅಣ್ಣ ಅಂದ ನಿಂದ ಪೂಚು ನಿನ್ನ ಅವನು.
ಮಂಚದಲ್ಲಿ ಹಿರಿಯ, ಲಂಚದಲ್ಲಿ ಕಿರಿಯ, ಕೈ ಕುಂಚಕದಲ್ಲಿ ದೊಡ್ಡಣ್ಣ ಅದ ದೊಡ್ಡಣ್ಣ ದೊಡ್ಡಣ್ಣ ಅಂತ ಕರೆಯಾಕತ್ತಾರ ನೋಡ.
ಓ ದೊಡ್ಡಣ್ಣ
ಹೌದ ನನ್ನ ಚೆಲುವೆ.
ಹಂಗಾರ ನೀನು ದೊಡ್ಡ ಅಣ್ಣ, ದೊಡ್ಡಣ್ಣ, ನೀನು ದೊಡ್ಡಣ್ಣಾದಿ ಬಿಡು.
ಯಾ ನನ್ಬೇಡ ರಂಗು.
ಯಾಕ ನಿನ್ನ ಹೆಸರು ದೊಡ್ಡಣ್ಣಲ್ಲನು? ಈಚೆ ಕುಡಿ ಬಾ, ನಿಂಗೆ ದೌಡ ಸ್ಪೀಡ್ ಕೇಳಿಸತ್ತೆ, ಬಾ ಈ ಕಡೆ ಬಾ.
ಇವನು
ಅಂಜಾಳು ಅಂಜಾಳು ಅಂಜಾಳು.
ನಮ್ಮವ್ವ ದೊಡ್ಡ ಅಣ್ಣ ಹೆಸರಾಗಿಟ್ಟಾಳ ಅಂತಿನ್ನ.
ಅಂಜದ ಅಟ್ಟ ಅಲ್ಲಿ ಕೈಯಾರ್ಸ್ ಕೈ ಬಿಡ್ತೀನಿ ಹೊತ್ತಿರ್ಬಾರ್ದು.
ಇವ್ನು ಅವ್ನು ಏನ್ ಮಾಡುದು? ಇಂತ ಹುಡುಗಿಯರ್ ಲವ್ ಮಾಡಕ್ ಬಂದ್ರ ಇವ್ರು ಅಣ್ಣ ಅಣ್ಣ ಅನ್ನಕತ್ರ. ಅಣ್ಣ ಅಂದ್ರೆ ಏನ್ ಮಾಡ್ಬೇಕು ನಾ ಇನ್ನ?
ಹ್ಮ್ ನಿತ್ ಲಾಭ ಲಾಭ ಹೊಯ್ಕೊಣ ಇರ್ಲಿ ಬಿಡ.
ಆ ಏ ರಂಗು, ದೊಡ್ಡ ಅಣ್ಣ ಬದಲಿ ದೊಡ್ಡ ದೊಡ್ಡ ಅಂದ್ಬಿಡಲ್ಲ.
ಹಾ ಏನ? ಇಲ್ಲಿಲ್ಲಪ್ಪ, ಇಲ್ಲಪ್ಪ, ನಾ ನಿನಗ ಪ್ರೀತಿಯಿಂದ ದೊಡ್ಡಿ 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 ಅಂತ ಕರಿತೀನಿ.
ಅಯ್ಯೋ ನನ್ನ ಬಂಗಾರ, ಎಟ್ಟ ಜೀವ ಇದೆ ನನ್ನ ಮ್ಯಾಲ.
ಹೌದು ಮತ್ತ ನೀನು ಸಂಸಾರದ ಸಾರಾಂಶ ಹೇಳಿದೆಲ್ಲ, ಅದಕ್ಕೆ ನೀನು ಬಹಳ ಪ್ರೀತಿ ಮಾಡಿದೆ ಮಾಮ.
ಹಂಗಾದ್ರ ನಮ್ಮ ಲಗ್ನ.
ಹಾ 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 ತಡಕ ಅಲ್ಲ, ಬಾರ್ಕೋಲ್ ಎತ್ತಿದ ಕೂಡಲೇ ಕಟ್ಟಿಯಾಕ ಚಾಲು ನಾ.